ಪ್ರೀತಿಯ ಬಂಧುಗಳೇ, ಬೆಂಗಳೂರು ಮಹಾನಗರದ ಮತ್ತಿಕೆರೆ ಬಡಾವಣೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ರಾಯಲ್ ಎಜುಕೇಷನ್ ಸೊಸೈಟಿ ಪ್ರಸ್ತುತ ಪದವಿ ಪೂರ್ವ ಮತ್ತು ಪದವಿ ವಿಭಾಗದಲ್ಲಿ ಸುಮಾರು ಐದುನೂರು ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣವನ್ನು ಕೊಡ್ತಾ ಇದೆ. ಈ ಒಂದು ಸಂಸ್ಥೆಯ ರೂವಾರಿಗಳಾದಂಥ ಗೌರವಾನ್ವಿತ ಶ್ರೀ ದೇವರಾಜ್ ಅವರು, ಸೋದರಿ ಸುಜಾತ ಅವರು ಮತ್ತು ಅವರ ಸಂಸ್ಥೆಯ ಪ್ರಾಂಶುಪಾಲರಾದ ಶ್ರೀ ಲಕ್ಷ್ಮೀಶ್ ಹಾಗೂ ಅವರ ತಂಡದವರು ಅತ್ಯುತ್ತಮವಾದ ಸೇವೆಯನ್ನು ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಶಿಕ್ಷಣವನ್ನ ಬಹಳ ಉನ್ನತವಾದ ಧ್ಯೇಯದೊಂದಿಗೆ ಸಮಾಜಕ್ಕೆ ತಲುಪಿಸ್ತಾ ಇದ್ದಾರೆ. ಸಂಸ್ಥೆ ಪ್ರಾರಂಭವಾಗಿ ಇನ್ನೂ ಕೇವಲ ಮೂರು ವರ್ಷಗಳಾಗಿದೆ. ಆದರೂ ಸಂಸ್ಥೆ ತನ್ನ ಮೊದಲ ಒಂದು ಸಹಸ್ರ ದಿನಗಳಲ್ಲಿ ತನ್ನ ಶ್ರೇಷ್ಠ ಮಟ್ಟದ ಧ್ಯೇಯೋದ್ದೇಶವನ್ನು ಸಕಾರಾತ್ಮಕವಾಗಿ ಸಾಕಾರಗೊಳಿಸ್ತಾ ಬರ್ತಾ ಇರ್ತಕ್ಕಂಥದ್ದು ನಮ್ಮೂರಿನ ಪುಣ್ಯ. ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಅತ್ಯಂತ ತುಟ್ಟಿಯಾಗಿದೆ. ಜನಸಾಮಾನ್ಯರಿಗೆ ಶಿಕ್ಷಣ ಪಡೆಯುವಂಥದ್ದು ಇವತ್ತಿಗೂ ಕೂಡ ಬಹಳ ಕಷ್ಟ ಆಗಿದೆ. ಒಂದೆಡೆ ಶಿಕ್ಷಣವೇ ಕಷ್ಟ ಆಗಿದೆ ಸಾಮಾನ್ಯರಿಗೆ ಅಂತಾದರೆ, ಮತ್ತೊಂದು ಕಡೆ ನೀಡ್ತಾ ಇರ್ತಕ್ಕಂಥ ಶಿಕ್ಷಣದಲ್ಲಿ ಮನುಷ್ಯ ನಿರ್ಮಾಣದ ಅಂಶಗಳು, ಸಮಾಜಕ್ಕೆ ಪೂರಕವಾಗುವಂತಹ ವ್ಯಕ್ತಿತ್ವಗಳನ್ನು ರೂಪಿಸುವಂತಹ ವಿಚಾರಗಳು ಬಹಳಷ್ಟು ಅಪರೂಪವಾಗಿದೆ. ಆದರೆ ರಾಯಲ್ ಎಜುಕೇಷನ್ ಸೊಸೈಟಿ ಈ ಒಂದು ಸಂಸ್ಥೆ ಅತ್ಯುತ್ತಮವಾದ ಧ್ಯೇಯೋದ್ದೇಶಗಳನ್ನು ಹೊಂದಿದೆ. ಸ್ವಾಮಿ ವಿವೇಕಾನಂದರು ಆಶಿಸಿದ ಹಾಗೆ ಶಿಕ್ಷಣವೇ ವ್ಯಕ್ತಿಯ ಮತ್ತು ರಾಷ್ಟ್ರದ ಅಭ್ಯುದಯಕ್ಕೆ ಅತ್ಯಂತ ಅನಿವಾರ್ಯವಾದಂತಹ ಸಂಸ್ಕಾರ ಅನ್ನೋದನ್ನ ಸಂಸ್ಥೆ ಬಲವಾಗಿ ನಂಬಿದೆ. ಆ ನಂಬಿಕೆಯನ್ನ ಯೋಗ್ಯ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರ್ತಾ ಇದೆ. ಸಂಸ್ಥೆಯಲ್ಲಿ ಇವತ್ತು ಸ್ವಾಮಿ ವಿವೇಕಾನಂದರ ಜನ್ಮದಿನದ ಅಂಗವಾಗಿ ಒಂದು ದಿವಸದ ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನು ಏರ್ಪಾಟು ಮಾಡಿದ್ರು. ಮಕ್ಕಳು ಅತ್ಯುತ್ತಮವಾಗಿ ಸ್ಪಂದಿಸಿದ್ರು. ಮಕ್ಕಳಲ್ಲಿ ಶಿಸ್ತಿದೆ, ಬದ್ಧತೆ ಇದೆ. ಅವರು ಬೆಳೀತಾ ಬೆಳೀತಾ ಅವರಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗಿರ್ತಕ್ಕಂಥ ಜವಾಬ್ದಾರಿಯನ್ನು ಮನವರಿಕೆ ಮಾಡಿಕೊಡೋದ್ರಲ್ಲಿ ದೇವರಾಜ ದಂಪತಿಗಳು ಅವಿಶ್ರಾಂತವಾಗಿ ಶ್ರಮಿಸ್ತಾ ಇದ್ದಾರೆ. ಪ್ರಥಮ ಬಾರಿಗೆ ನಾನು ಸಂಸ್ಥೆಗೆ ಬಂದಿದ್ದೇನೆ. ನನ್ನ ಮನಸ್ಸಿಗೆ ತುಂಬ ಸಂತೋಷವಾದ್ದೇನು ಅಂತಂದ್ರೆ, ಒಂದು ಕುಟುಂಬವನ್ನ ಸನ್ನಡತೆಯಲ್ಲಿ ಸನ್ಮಾರ್ಗದಲ್ಲಿ ಕೊಂಡೊಯ್ಯುವಂತಹ ಸುಸಂಸ್ಕೃತವಾದ ಭಾರತೀಯ ನಡವಳಿಕೆಯನ್ನ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಸಾಕ್ಷಾತ್ತಾಗಿ ಕಂಡು ಮನದುಂಬಿ ಬಂದಿದೆ. ಪರಮಾತ್ಮನ ಕೃಪೆಯಿಂದ ಈ ಸಂಸ್ಥೆ ನೂರು ಕಾಲ ಅತ್ಯಂತ ಉತ್ತಮ ರೀತಿಯಲ್ಲಿ ಸಮಾಜದ ಕಣ್ಣಾಗಲಿ, ಪಥದರ್ಶಿಯಾಗಲಿ ಅಂತ ಹಾರೈಸ್ತೇನೆ. ಸೋದರಿ ಸುಜಾತ ಹಾಗೂ ಶ್ರೀ ದೇವರಾಜ್ ಅವರಿಗೆ ಪರಮಾತ್ಮ ಆಯುರಾರೋಗ್ಯಗಳನ್ನು ಕೊಡಲಿ, ಎಲ್ಲ ರೀತಿಯ ಶ್ರೇಯಸ್ಸನ್ನು ಕೊಡಲಿ. ನಮ್ಮ ಸಮಾಜಕ್ಕೆ ಶ್ರೇಷ್ಠ ಮಟ್ಟದ ಶಿಕ್ಷಣ ತಜ್ಞರಾಗಿ ಅವರ ಸೇವೆ ಸದಾಕಾಲ ಸಮಾಜಕ್ಕೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ನಮಸ್ಕಾರ.